ದೈವಜ್ಞ ಕಲಾಮಂಟಪದ ಭವ್ಯ ಉದ್ಘಾಟನೆ. ದಾವಣಗೆರೆ ನಗರದ ಕೇಂದ್ರ ಭಾಗದಲ್ಲಿ ನವೀಕರಿಸಿ ನಿರ್ಮಿಸಲಾದ ದೈವಜ್ಞ ಕಲ್ಯಾಣ ಮಂಟಪ ಉದ್ಘಾಟನೆಯು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ದೈವಜ್ಞ ಬ್ರಾಹ್ಮಣ ಮಠಾಧೀಶ್ವರರಾದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮಿಗಳು ದೈವಜ್ಞ ಕಲಾಮಂಟಪವನ್ನ ಉದ್ಘಾಟನೆ ಮಾಡಲಿದ್ದಾರೆ. ನಾಳೆ ಬೆಳಗ್ಗೆ ರಿಂಗ್ ರೋಡ್ ಹತ್ತಿರ ಇರುವ ಶಾರದಾ ಮಂದಿರದಿಂದ ಬೈಕ್ ರ್ಯಾಲಿ ಆರಂಭಗೊಂಡು ಅರುಣ ಚಿತ್ರಮಂದಿರದಿಂದ ದೈವಜ್ಞ ಕಲ್ಯಾಣ ಮಂಟಪಕ್ಕೆ ಬೈಕ್ ರ್ಯಾಲಿ ಆಗಮಿಸಲಿದ್ದು, ನಂತರ ಕಲ್ಯಾಣ ಮಂಟಪದ ಉದ್ಘಾಟನೆ ನಡೆಯಲಿದೆ. ಗುರುವಾರದಿಂದ ಸತತ ಎರಡು ತಿಂಗಳ ಕಾಲ ದಾವಣಗೆರೆಯಲ್ಲಿ ಇಬ್ಬರು ಶ್ರೀಗಳು ವಾಸ್ತವವನ್ನ ಹೂಡಲಿದ್ದು, ಕನಿಷ್ಠ ಎಂಟರಿಂದ ಹನ್ನೆರಡು ಗಂಟೆಗಳ ಕಾಲ ಅನುಷ್ಠಾನಗೊಂಡು ಸದ್ಭಕ್ತಾದಿಗಳಿಗೆ ಆಶೀರ್ವಾದವನ್ನ ನೀಡಲಿದ್ದಾರೆ. ದಾವಣಗೆರೆಯ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ದೈವಜ್ಞ ಸಮಾಜದ ಮುಖಂಡರು ಹಾಗೂ ಸದಸ್ಯರುಗಳು ತಿಳಿಸಿದರು.
ಆತ್ಮೀಯ ದೈವಜ್ಞ ಸಮಾಜ ಬಾಂಧವರೇ, ಪ್ರತಿ ವರ್ಷದ ಪದ್ಧತಿಯಂತೆ ಗುರುಗಳ ಚಾತುರ್ಮಾಸ್ಯ ಪ್ರತಿ ವರ್ಷ ಸರಿಸುಮಾರು ನಲವತ್ತು ವರ್ಷಗಳಿಂದ ದೇಶದ ವಿವಿಧ ಭಾಗಗಳಲ್ಲಿ ನಡೀತಾ ಇದೆ. ನಮ್ಮ ಸೌಭಾಗ್ಯವೇ ಸರಿ, ದಾವಣಗೆರೆ ನಗರದಲ್ಲಿ ದ್ವಿತೀಯ ಬಾರಿಗೆ ಇಂಥ ಒಂದು ಸೌಭಾಗ್ಯ ಸಿಕ್ಕಿರೋದು ನಮ್ಮೆಲ್ಲರ ಸುದೈವ. ಈ ನಿಟ್ಟಿನಲ್ಲಿ ದೈವಜ್ಞ ಸಮಾಜ ಸಂಘ ಈ ವರ್ಷ ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷಗಳ ಐವತ್ತು ವರ್ಷಗಳ ಹಿಂದೆ ಕಟ್ಟಿದಂತಹ ಒಂದು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪವನ್ನ ನವೀಕರಣಗೊಳಿಸಿ ಬಹಳ ಅದ್ಧೂರಿಯಾಗಿ ಇವತ್ತು ಒಂದು ಜಿಲ್ಲಾ ಕೇಂದ್ರದಲ್ಲಿ ಹೇಗೆ ಒಂದು ಕಲ್ಯಾಣ ಮಂಟಪ ಇರಬೇಕು, ನಮ್ಮ ಒಂದು ಎಲ್ಲ ದೈವಜ್ಞ ಬಾಂಧವರಿಗೆ ಅಥವಾ ಸಾರ್ವಜನಿಕರಿಗೆ ಉಪಯೋಗ ಆಗಲಿಕ್ಕೆ ಒಂದು ಚೌಟ್ರಿ ಹೇಗಿರಬೇಕು ಅನ್ನೋದನ್ನ ಸಂಕಲ್ಪ ತೊಟ್ಕೊಂಡು ಈ ವರ್ಷದ ದೈವಜ್ಞ ಸಮಾಜ ಸಂಘದ ಅಧ್ಯಕ್ಷರಾದಂತಹ ಪ್ರಶಾಂತ್ ವಿಶ್ವನಾಥ್ ವರ್ಣೇಕರ್, ಕಾರ್ಯದರ್ಶಿಗಳಾದಂತಹ ಸತೀಶ್ ಸಾನು, ಶಂಕರ್ ವಿಠಲ್ಕರ್, ಉಮೇಶ್ ಪುರುಷನ್, ನಲ್ಲೂರು ರಾಜೇಶ್ ಪಿ ರೇವಣಕರ್, ಪಾಂಡುರಂಗ್ ಭಟ್ ಅವಾಜಿ, ಸುಬ್ಬರಾವ್ D N, Nagaraj Kudtarkar, Manjunath Vajrappa Kudtarkar, Sai Prakash Suparao Vernekar, Rajeev V Vernekar, Manjunath Ramachandra Kurdekar, Raghavendra N Diwakar, Raghavendra Suresh Kurdekar, Sachin S Vernekar, Bhaireshwar Kurdekar, Nallur Arunachal N Revankar, Ramakant S Vernekar, Nagaraj Palankar ಹಾಗೂ ಮ್ಯಾನೇಜರ್ ಸೋಮಶೇಖರ್ ಎಲ್ಲ ಒಳಗೊಂಡು ಜೊತೆ ಜೊತೆಯಾಗಿ ಸಾವಿರಾರು ದಾವಣಗೆರೆಯ ದೈವಜ್ಞ ಸಮಾಜ ಬಂದವರ ಎಲ್ಲ ಮುಖಂಡರ ಹಾಗೂ ಎಲ್ಲ ಕಾರ್ಯಕರ್ತರ ಶ್ರಮ ಎಲ್ಲದರ ತಗೊಂಡು ತನು ಮನ ಧನದಿಂದ ಸಮರ್ಪಿಸಿಕೊಂಡು ಇಡೀ ಚೌಟ್ರಿಗೆ ಅತ್ಯುನ್ನತವಾದಂಥ ಸುಸಜ್ಜಿತವಾದಂಥ ಎಲ್ಲ ಸಲಪರ ಸಲಕರಣ ಬಳಸಿ ಇವತ್ತು ದಾವಣಗೆರೆ ನಗರಕ್ಕೆ ಕರ್ನಾಟಕದಲ್ಲಿ ಅತ್ಯುತ್ತಮವಾದಂತಹ ದೈವಜ್ಞ ಸಮಾಜ ಕಲ್ಯಾಣವನ್ನು ಕೊಡಲಿಕ್ಕೆ ಪ್ರಶಾಂತ್ ವರ್ಣೇಕರ್ ಅವರು ಸನ್ನದ್ಧರಾಗಿ ನಾಳೆ ಬೆಳಗ್ಗೆ ಅಂದರೆ ಹತ್ತು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಸರಿಯಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಹಾಗೂ ಶ್ರೀ ಸುಜ್ಞಾನೇಶ್ವರ ಸ್ವಾಮೀಜಿಗಳು ಅಮೃತ ಹಸ್ತದಿಂದ ನಾಳೆ ಉದ್ಘಾಟನೆಗೊಳ್ತಾ ಇದೆ. ದಯಮಾಡಿ ದಾವಣ ಕರ್ನಾಟಕದ ಎಲ್ಲ ನಮ್ಮ ದೈವಜ್ಞ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ತದನಂತರ ಹತ್ತನೇ ತಾರೀಕಿನಿಂದ ನಡೆಯುವ ಸತತವಾಗಿ ಎರಡು ತಿಂಗಳ ಕಾಲ ದಾವಣಗೆರೆಯಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀಗಳು ಯತಿ ಇಬ್ಬರು ಶ್ರೀಗಳು ಕೂಡ ಇಲ್ಲಿ ವಾಸ್ತವ ಹೂಡಿ ಎಲ್ಲ ಕನಿಷ್ಠ ಪಕ್ಷ ಎಂಟರಿಂದ ಹನ್ನೆರಡು ತಾಸು ಅನುಷ್ಠಾನಗೊಂಡು ಅದನ್ನ ಅದರ ಮೂಲಕ ಎಲ್ಲ ಸದ್ಭಕ್ತರಿಗೆ ಆಶೀರ್ವದಿಸುವ ಮೂಲಕ ಎರಡು ತಿಂಗಳುಗಳ ದಾವಣಗೆರೆ ನಗರದಲ್ಲಿ ವಾಸವಾಗಿದ್ದಾರೆ. ಎಲ್ಲ ಎಲ್ಲ ಸದ್ಭಕ್ತರು ಅದರ ಸದುಪಯೋಗ ಪಡ್ಕೊಂಡು ಗುರುಗಳ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಕಾರಣೀಕರ್ತರಾಗಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಪ್ರಶಾಂತ್ ವಿ ವರ್ಣೇಕರ್ ಅವರು ಇಂದಿನ ಈ ಕಾರ್ಯಕ್ರಮವನ್ನ ತಿಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾಳೆ ಉದ್ಘಾಟನೆ ಆಗತಕ್ಕ ಆಗಿರ್ತಕ್ಕಂಥ ಈ ಕಲ್ಯಾಣ ಮಂಟಪನ ನಮ್ಮ ದೈವಜ್ಞ ಸಮಾಜ ಬಾಂಧವರು ಈ ಕಲ್ಯಾಣ ಮಂಟಪ ಕಟ್ಟೋ ಸಲುವಾಗಿ ನನಗೆ ತುಂಬಾ ಭಾಳ ದುಡ್ಡಿನಾಗಲಿ ಪ್ರತಿಯೊಂದರಲ್ಲೂ ನನಗೆ ಹಣಕಾಸು ಆಗಲಿ ಎಲ್ಲದರಲ್ಲೂ ನನಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಇವೇನೆಲ್ಲ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಹಾಗೆ ನಮ್ಮ ಕಮಿಟಿಯವರು ಕೂಡ ನನಗೆ ಎಲ್ಲದರಲ್ಲೂ ಕೂಡ ಸ್ವಲ್ಪ ಸಹಕಾರ ಕೊಟ್ಟು, ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಈ ಕಲ್ಯಾಣ ಮಂಟಪನ ಎಲ್ಲ ರಿನೋವೇಷನ್ ಮಾಡಲಿಕ್ಕೆ ಎಲ್ಲದಕ್ಕೂ ಸಹಕಾರ ಮಾಡಿ ಇವತ್ತು ಈ ಮಟ್ಟ ಕಟ್ಟಬೇಕಂದ್ರೆ ಸಾಮಾನ್ಯ ಅಲ್ಲ. ಆದರೆ ನನಗೆ ಕಮಿಟಿಯವರು ಭಾಳ ನನಗೆ ಹೆಲ್ಪ್ ಮಾಡಿದ್ದಾರೆ, ಭಾಳ ಅಂದರೆ ಭಾಳ ಹೆಲ್ಪ್ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಸಮಾಜ ಬಾಂಧವರು ಕೂಡ ಪ್ರತಿಯೊಬ್ಬರು ಕೂಡ ರೂಮಿನಲ್ಲಾಗಲಿ, ಲಿಫ್ಟಿಂದಾಗಲಿ, ಎ ಸಿ ಹಾಕ್ಲಿಕ್ಕಾಗಲಿ ಪ್ರತಿ ಒಂದಕ್ಕೂ ಕೂಡ ನನಗೆ ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮಗೆ ದೊಡ್ಡದಾಗಿ ಇದಕ್ಕೊಂದು ಕಲ್ಯಾಣ ಮಂಟಪಕ್ಕೊಂದು ಐವತ್ತು ಲಕ್ಷ ರೂಪಾಯಿ ಡೊನೇಷನ್ ಮಾಡಿದ್ರು. ಅಡುಗೆ ರೂಮ್ನಲ್ಲಿ ಕೂಡ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಡೊನೇಷನ್ ಮಾಡಿದ್ರು. ಇದೇ ಥರ ಎಲ್ಲರನ್ನು ನನಗೆ ಹೆಲ್ಪ್ ಮಾಡಿದ್ದಾರೆ. ಅವರು ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ದೇವತೆ ಸಮಾಜ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ ನಮ್ದು ಏನಾದ್ರು ಕೆಲಸ ಆಗೋದು, ಮುಂದಿನ ದಿನ ಇನ್ನೂ ಕೆಲಸ ಆಗೋದು ಭಾಳ ಇದ್ದಾವೆ. ಹಾಗಾಗಿ ಇದೇ ಥರ ನನ್ನ ಸಹಕರಿಸಿದರೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಆಗಲಿಕ್ಕೆ ನನಗೆ ಭಾಳ ಅನುಕೂಲ ಆಗುತ್ತೆ. ದಯವಿಟ್ಟು ನಮ್ಮ ದೈವಜ್ಞ ಸಮಾಜ ಬಾಂಧವರು ನಮ್ಮ ದಾವಣಗೆರೆ ಅಂತಲ್ಲ, ಪ್ರತಿಯೊಂದು ಡಿಸ್ಟಿಕಲ್ಲೂ ಪ್ರತಿಯೊಂದು ಊರಲ್ಲೂ ಕೂಡ ನಮ್ಮ ಸಮಾಜ ಬಾಂಧವರು ನಮ್ಮ ನಮ್ಮ ಸಮಾಜಕ್ಕೆ ಒಳ್ಳೆ ರೀತಿಯಿಂದ ಹೆಲ್ಪ್ ಮಾಡಿದರೆ ಇಂಥ ಒಳ್ಳೆ ಕೆಲಸ ಆಗತ್ತೆ ಅಂತೇಳಿ ನನ್ನೊಂದು ಎರಡು ಮಾತು ಹೇಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಸಾಯಿ ಪ್ರಕಾಶ್ ವರ್ಣೇಕರ್ ಅಂತದ್ದು. ನಾನು ದೈವಜ್ಞ ಸಮಾಜದ ಒಬ್ಬ ಒನ್ ಆಫ್ the director ಇದ್ದೀನಿ. ನಾಳೆ ಬರ್ತಕ್ಕಂಥ ಚಾತುರ್ಮಾಸಕ್ಕೆ ನಮ್ಮ ದೈವಜ್ಞ ಸಮಾಜ ಶ್ರೀಗಳಾದಂಥ ಸಚ್ಚಿದಾನಂದ ಶ್ರೀ ಭಾರತಿ ಸ್ವಾಮಿಗಳು ಬರ್ತಾ ಇದ್ದಾರೆ. ಚಾತುರ್ಮಾಸ ಅಂದರೆ ಉತ್ತರಾಯಣ ಕಳೆದ ನಂತರ ದಕ್ಷಿಣಾಯನ ಪ್ರಾರಂಭವಾಗುವಂಥ ಕಾಲ. ಅಂದರೆ ಭೂಮಿ ತನ್ನ ಪಥವನ್ನು ಚಲಿಸುತ್ತಾ ಇನ್ನು ಮುಂದೆ ಕತ್ತಲು ಜಾಸ್ತಿ ಆಗುತ್ತೆ. ಆದ್ದರಿಂದ ಚಾತುರ್ಮಾಸವನ್ನು ಆಚರಿಸ್ತಾ ಇದ್ದಾರೆ. ಇದಕ್ಕೆ ಒಂದು ದೊಡ್ಡ ಇತಿಹಾಸ ಪುರಾಣವಿದೆ. ಏನಪ್ಪಾ ಅಂತಂದ್ರೆ ಈ ಸಮಯದಲ್ಲಿ ಯಾರು ಮದುವೆ, ಮುಂಜಿ, ಚಾ ಅಂತ ಕಾರ್ಯಕ್ರಮ, ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇಂಥ ಸಮಯದಲ್ಲಿ ನಿದ್ರಾ ದೇವತೆಯಾಗಿರ್ತಕ್ಕಂಥ ದೇವರು ವಿಷ್ಣುವಿನ ಹತ್ರ ಹೋಗ್ಬಿಟ್ಟು ನನ್ನನ್ನು ಯಾರು ಆರಾಧಿಸಲ್ಲ ಅಂದಾಗ ವಿಷ್ಣು ಹೇಳ್ತಾನೆ, ಏನಪ್ಪಾ ಅಂತಂದ್ರೆ ಚಾತುರ್ಮಾಸದಲ್ಲಿ ನಿನ್ನನ್ನು ಯಾರು ಆರಾಧಿಸ್ತಾರೋ ಅವರು ಈ ಸಮಯದಲ್ಲಿ ಮಾಡ್ತಂದ ವೃತ್ತ ತಪ್ಪ ಹೋಮಗಳಿಗೆ ಬೇರೆ ಸಮಯದಲ್ಲಿ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ಫಲ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಚಾತುರ್ಮಾಸ ಅನ್ನೋದು ಸನ್ಯಾಸಿಗಳಿಗೆ ಒಂದು ರೀತಿಯ ಒಂದು ಜಾತ್ರೆ ಇದ್ದಂತೆ. ಈ ಚಾತುರ್ಮಾಸ ಕಾರ್ಯಕ್ರಮವನ್ನು ನಮ್ಮ ದಾವಣಗೆರೆಯಲ್ಲಿ ಹತ್ತೊಂಬತ್ತು ವರ್ಷಗಳ ನಂತರ ನಮ್ಮ ದೈವಜ್ಞ ಶ್ರೀಗಳು ಆಚರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಇದು ನಮ್ಮ ದಾವಣಗೆರೆ ನಗರದ ನಮ್ಮದು ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಪ್ರತಿಯೊಬ್ಬರು ಎರಡು ತಿಂಗಳ ಕಾಲ ದಾವಣಗೆರೆಯಲ್ಲಿ ನಡೆಯುವ ಈ ಚಾತುರ್ಮಾಸ ಕಾರ್ಯಕ್ರಮಕ್ಕೆ ತಪ್ಪದೇ ಬಂದ್ಬಿಟ್ಟು ಈ ಕಾರ್ಯಕ್ರಮದ ಪಾಲ್ಗೊಂಡು ನಮ್ಮ ಶ್ರೀಗಳ ಆಶೀರ್ವಾದ ಪಡಿಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ನಮಸ್ತೆ.
ನಮಸ್ಕಾರ. ನಾನು ದೈವಜ್ಞ ಸಮಾಜ ಸಂಘದ ಕಾರ್ಯದರ್ಶಿ ಸತೀಶ್ ಶ್ರೀಕಾಂತ್ ಸಾನು. ನಾಳೆ ನಮ್ಮ ನವೀಕರಣಗೊಂಡ ದೈವಜ್ಞ ಸಮಾಜದ ಕಲ್ಯಾಣ ಮಂಟಪದ ಉದ್ಘಾಟನೆ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತೀ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ನೆರವೇರಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಭಾಗವಹಿಸಬೇಕು ಮತ್ತು ಈ ಒಂದು ಕಲ್ಯಾಣ ಮಂಟಪವನ್ನು ನವೀಕರಣಗೊಳಿಸಬೇಕೆಂದು ಒಂದು ಎರಡು ವರ್ಷಗಳ ಹಿಂದೆ ನಾವು ಯೋಜನೆ ಹಾಕಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ಸಮಾಜದ ಪ್ರತಿಯೊಬ್ಬರ ಸಹಕಾರ ಸಿಕ್ಕಿದೆ. ಸಣ್ಣ ಮೊತ್ತವಲ್ಲ ಇದು. ಈ ಮೊತ್ತವನ್ನು ಜೋಡಿಸಬೇಕಾದ್ರೆ ಪ್ರತಿಯೊಬ್ಬರ ಸಹಕಾರ ಬೇಕು. ಅದೇ ರೀತಿ ನಮಗೆ ನಮ್ಮ ದೈವಜ್ಞ ಸಮಾಜದ ಪ್ರತಿಯೊಬ್ಬರ ಸಹಕಾರ ಸಿಕ್ಕಿದೆ. ಒಂದು ಲಕ್ಷದಿಂದ ಹಿಡಿದು ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷದವರೆಗೂ ಸಹಕಾರ ಸಿಕ್ಕಿದೆ. ಹಾಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರತಿಯೊಂದು ಯಾವುದೇ ನಾವು ಕಾರ್ಯಕ್ರಮ ಮಾಡಬೇಕಂದಾಗ ನಮ್ಮ ಸಮಾಜದ ಮನೆ ಮನೆ ಮನೆಗೆ ತೆರಳಿದಾಗ ಪ್ರತಿಯೊಬ್ಬರ ಒಂದು ಆಶ್ವಾಸನೆ ಸಿಕ್ಕಿದೆ. ಆ ಒಂದು ಆಶ್ವಾಸನೆಯ ಧೈರ್ಯದಿಂದ ನಾವು ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಬಂದಂಥ ನನ್ನ ದೈವಜ್ಞ ಸಮಾಜ ಬಾಂಧವರಿಗೆ ಮತ್ತು ಗುರು ಹಿರಿಯರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ನಮ್ಮ ಒಂದು ಹಿರಿಯರು ಹಾಕಿಕೊಟ್ಟಂಥ ಈ ಭದ್ರ ಬುನಾದಿಯನ್ನು ನಾವು ಇಂದಿನ ದಿನ ಇನ್ನು ಮುಂದೆ ಅಭಿವೃದ್ಧಿಪಡಿಸುತ್ತಾ ಉತ್ತಮವಾದ ರೀತಿಯಲ್ಲಿ ನಮ್ಮ ಸಮಾಜವನ್ನು ನಡೆಸಿಕೊಂಡು ಹೋಗಬೇಕೆಂದು ನನ್ನ ಅಭಿಲಾಷೆ. ಅದಕ್ಕೆ ಸಹಕಾರ ಕೊಟ್ಟಂಥ ನನ್ನ ದೈವಜ್ಞ ಸಮಾಜ ಬಾಂಧವರಿಗೆ ಮತ್ತು ನನ್ನ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನಲ್ಲೂರ ರಾಜೇಶ್ ರೇವಣ್ಕರ್ ಅಂತ ಡೈರೆಕ್ಟರಲ್ಲಿ ದೈವಜ್ಞ ಸಮಾಜ ಡೈರೆಕ್ಟರ್ ನಾನು ಒಬ್ಬನು. ಈ ಹಿಂದೆ ನಾವು ಎಲೆಕ್ಷನ್ ಆದಮೇಲೆ ನಮ್ಮ ಮನಸ್ಸಿನಲ್ಲಿ ಏನಿತ್ತಂದರೆ, ನಾವೊಂದು ದೈವಜ್ಞ ಕಲ್ಯಾಣ ಮಂಟಪ ಒಂದು ಹೊರ ವಲಯದಲ್ಲಿ ಕಟ್ಟಬೇಕಂತ ಆಸೆ ಇತ್ತು. ನಾ ಆದ ಆಸೆಗೆ ನಾವು ಎಲ್ಲರೂ ಪ್ರಯತ್ನ ಪಡ್ತಾ ಇದ್ವಿ. ನಮಗೆ ಯಾವುದೋ ಜಾಗ ಕರೆಕ್ಟಾಗಿ ಸಿಗಲಿಲ್ಲ. ಆಮೇಲೆ ಇದು ನಮ್ಮದು ಹಳೆಯ ಸಂಸ್ಥೆ ಇದೆಯಲ್ಲ, ಈ ಹಳೆ ಸಂಸ್ಥೆನ ಗಟ್ಟಿ ಬುನಾದಿ ಭದ್ರ ಮಾಡ್ಬೇಕಂತಾನೆ ನಾವೆಲ್ಲ ಸೇರಿ ಚರ್ಚೆ ಮಾಡಿದ್ವಿ. ಚರ್ಚೆಯಲ್ಲಿ ಕೆಲವು ಟೈಮಲ್ಲಿ ಚೆನ್ನಾಗಿದೆ, ಕೆಲವ್ರು ಬೇಡ ಹಾಗೆಲ್ಲ ಅಂದರು. ಆದರೆ ಒಂದು ವರ್ಷದಿಂದ ನಾವು ಪ್ರಯತ್ನ ಪಟ್ಟು ಮಾಡಿ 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 ಇದನ್ನು ಒಂದು ಕಾರ್ಯರೂಪ ಬಂದಾಗ ಎಲ್ಲ ಜನ ಇವ್ರು ಮಾಡಿದ್ದು ಕರೆಕ್ಟಾಗಿದೆ, ಇದೇ ಥರ ಇವ್ರಿಗೆಲ್ಲ ಸಹಕಾರ ಕೊಡಲೇಬೇಕಂತ ಎಲ್ಲರೂ ಜನ ಸೇರಿದ್ದಾರೆ. ಈಗ ದೈವಜ್ಞ ಸಮಾಜ ದಾವಣಗೆರೆ ಒಂದೇ ಅಲ್ಲ, ಇಡೀ ಕರ್ನಾಟಕ ತುತ್ತ ತುದಿ ಎಲ್ಲರೂ ಬಂದು ದಾವಣಗೆರೆ ಸೆಂಟ್ರ್ ಹೃದಯಪೂರ್ವಕವಾಗಿ ನಮಗೆಲ್ಲ ವಿನಂತಿ ಮಾಡ್ತಿದ್ದಾರೆ. ಹಾಗಾಗಿ ತಾವೆಲ್ಲ ನಾಳೆ ಬೆಳಿಗ್ಗೆ ನಮ್ಮ ಸ್ವಾಮೀಜಿಯವರು ದಾವಣಗೆರೆಗೆ ಬರ್ತಾ ಇದ್ದಾರೆ. ಅಲ್ಲಿ ರಿಂಗ್ ರೋಡ್ ಹತ್ರ ಇರುವ ಶಾರದಾ ಮಂದಿರದಲ್ಲಿ ಎಲ್ಲ ಬೈಕ್ ರ್ಯಾಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಗಂಟೆ ಹತ್ತು ಗಂಟೆ ಐವತ್ತು ಮೂವತ್ತು ನಿಮಿಷಕ್ಕೆ ಅಲ್ಲಿಂದ ಸ್ಟಾರ್ಟ್ ಹಂಗಾಗಿ ಅಲ್ಲಿಂದ ಅರುಣಾಟಾಕಿಸ ಮುಖಾಂತರವಾಗಿ ನಾವು ದೈವಜ್ಞ ಸಮಾಜಕ್ಕೆ ಬಂದು ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ನಮ್ಮ ಉದ್ಘಾಟನೆಯ ಸಮಾರಂಭ ಇರುತ್ತೆ. ತಾವೆಲ್ಲ ಭಾಗವಹಿಸಬೇಕಾಗಿ ವಿನಂತಿ.
ನಮಸ್ತೆ, ನಾವು ರಾಘವೇಂದ್ರ ದೇವಿದಾಸ್ ರೇವಣ್ಕರ್ ಅಂತ. ಈ ಒಂದು ದೈವಜ್ಞ ಸಂಭ್ರಮಕ್ಕೆ ಕಾರಣೀಕರ್ತರಾದಂಥ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರಾದಂಥ ಪ್ರಶಾಂತ್ ವರ್ಣೇಕರ್ ಅವರು ಮತ್ತು ಸತೀಶ್ ಸಾನು ಅವರು ಸತತವಾಗಿ ಅವರು ಇಪ್ಪತ್ನಾಲ್ಕು ಬಾರ್ ನಾಲ್ಕು ಎರಡೂವರೆ ವರ್ಷಗಳ ಕಾಲ ಅವರ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಂಭ್ರಮ ಆಚರಣೆಗೆ ನಮಗೆ ಇದು ಮಾಡಿಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಒಂದು ಸಂಕಲ್ಪದಂತೆಯೇ ಅವರ ಒಂದು ಸಂಕಲ್ಪ ಇತ್ತು, ನಾವು ಓಪನಿಂಗು ಮಾಡಬೇಕು ಮತ್ತು ಚಾತುರ್ಮಾಸನೂ ಮಾಡಬೇಕು, ಉದ್ಘಾಟನೆಯೂ ಮಾಡಬೇಕು, ಚಾತುರ್ಮಾಸನೂ ಮಾಡಬೇಕು. ಅದಂತೆ ಅವರ ಮನಸಾ ಸಂಕಲ್ಪದಂತೆ ಎಲ್ಲ ನಡೀತಾ ಇದೆ. ಹಾಗಾಗಿ ನಮ್ಮ ದಾವಣಗೆರೆಯ ಅಖಿಲ ಕರ್ನಾಟಕದ ಮತ್ತು ಭಾರತದ ಎಲ್ಲ ದೈವಜ್ಞ ಬ್ರಾಹ್ಮಣರು ಅದಕ್ಕೆ ಒಂದು ನಮಗೊಂದು ಈ ಕಾರ್ಯಕ್ರಮಕ್ಕೆ ಒಂದು ಇದನ್ನು ಕೊಟ್ಬಿಟ್ಟು ಚಾಲನೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದ.